ಸುದೀರ್ಘ ಸುದ್ದಿಗಾಗಿ ನಮ್ಮ AT news Kannada ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ. ನಂದಗಾಂವ್ ಗ್ರಾಮದಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟ.
ಯಾರ್ಯಾರು ನೋಡಕತ್ತೀರ?
ಅಥಣಿ ತಾಲೂಕಿನ ನಂದಗಾಂವ್ ಗ್ರಾಮದಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟದಿಂದ ಸ್ಥಳೀಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹೋಗ್ಲಾರ ಇಲ್ದ ಇಲ್ಲಿ ಹೆಂಗ್ ಹೋಗ್ತಾರೋ ಏನ್ ಮಾಡ್ತಾರ ನೋಡಕ್ ಬರುತ್ತೆ ನಾವು ಕರ್ಸಿವಿ, ಅವ್ರು ಬರ್ಬೇಕು, ಅವ್ರ ಮುಂದಿನ ಕೆಲಸ ಅವ್ರು ಮಾಡ್ಬೇಕು.
ಕಳೆದ ವರ್ಷಗಳಿಂದ ತಾನಾಜಿ ಗಾಯಕ್ವಾಡ್ ಎಂಬುವವರು ಕಾನೂನು ಬಾಹಿರವಾಗಿ ಅಂಗಡಿಯಲ್ಲಿ ಮದ್ಯ ಮಾರಾಟ ಮಾಡುತ್ತಿರುವುದರಿಂದ ಗ್ರಾಮದಲ್ಲಿ ಸುವ್ಯವಸ್ಥೆ ಹಾಳಾಗುತ್ತಿದೆ.
ಏ ಕಡೆ ಕೆಲಸ ಐತೆ, ಕಡೆ ಬಾ. ಇರ್ತದೆ ಸರ್. ಪಾರಿಸ್ ಕಾಂಬ್ಳೆ ಅಂತ ಸಾಕ್ಷಿ ಸಮಯ ರಿಪೋರ್ಟರ್ ನಮ್ಗೆ ಹೋದ್ರಿ ಸರ್, ಸೈಡ್ ಇದೀವಿ ನಾವು.
ಈ ಸಂದರ್ಭದಲ್ಲಿ ಪಾರಿಸ್ ಕಾಂಬ್ಳೆ, ದಲಿತ ಸೇನೆ ಉಪಾಧ್ಯಕ್ಷರು ಅಥಣಿ ಇವರು ಕೂಡಲೇ ಅಬಕಾರಿ ಅಧಿಕಾರಿಗಳನ್ನು ಹಾಗೂ 112 ಪೊಲೀಸ್ ಸಿಬ್ಬಂದಿಗಳನ್ನ ಸ್ಥಳಕ್ಕೆ ಕರೆಸಿ ನಮ್ಮ ಗ್ರಾಮದಿಂದ ಮದ್ಯ ಮಾರಾಟ ಮಾಡುತ್ತಿರುವವರನ್ನ ಕೂಡಲೇ ಬಂಧಿಸಬೇಕು ಎಂದು ಅಬಕಾರಿ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿಸಿಕೊಂಡು ಹೇಳಿದರು.
ಈಗ ನಾವು ಎಕ್ಸೈಸ್ ಅವ್ರಿಗೆ ಮತ್ತ ಪೊಲೀಸ್ ಅಧಿಕಾರಿಗಳು 112 ಕಾಲ್ ಮಾಡಿದೀವು. ಈಗ ಸದ್ಯದಾಗ ಏನಾಗಬೇಕಂದ್ರೆ ತಾನಾಜಿ ಅವ್ರ ಇಲ್ಲಿಗಲ್ ಆಗಿ ಮದ್ಯ ಮಾರಾಟ ಮಾಡ್ತಾರೆ ನಂದಗಾಂವ್ದಾಗ. ನಾವು ಒಂದ್ ವರ್ಷ ಆಯ್ತು ಎಲ್ಲರಿಗೆ ಹೇಳ್ತಿದೀವು, CPI Mahantesh ಸರ್ಗೆ ಹೇಳಿದ್ವು, ಎಕ್ಸೈಸ್ ಅವ್ರಿಗೆ ಎಲ್ಲ ಎಕ್ಸೈಸ್ ಅವ್ರ ಮುಗಿದೈತಿ, ಮತ್ತು PSI ಸಾಹೇಬ್ರಿಗೆ ಹೇಳಿದ್ವಿ ನಾವು. ಮತ್ತ 112 ಕಾಲ್ ಮಾಡಿದ್ವಿ, ಬಂದಾರ ಇವರೆಲ್ಲ.
ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈಗ ಅದ ಒಂದು ನಂದಗಾಂವದಾಗ ಮದ್ಯ ಮಾರಾಟ ಬಂದ್ ಆಗ್ಬೇಕು, ಇಲ್ಲಾಂದ್ರೆ ಇವರೆಲ್ಲ ಅದಾರ. ಈಗ ನೆಕ್ಸ್ಟ್ ಪ್ರೊಸೀಜರ್ ಅವ್ರಿಗೆ ಬಿಟ್ಕೊಡ್ದ ಗೌರ್ಮೆಂಟ್ಗೆ ಮತ್ತು LS Savadi ಅವರ ಸಾವುಕಾರ್ MLA ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗೆ ಅವ್ರಿಗೆ ಬಿಟ್ಕೊಡ್ದ. ನಾವೇನು ಮಾತಾಡಕ್ಕೆ ಮೇಲಿಲ್ಲ, ಯಾಕಂದ್ರೆ ನಾವು ಒಬ್ಬರ ರಿಪೋರ್ಟರ್ ಏನು ಮಾತಾಡೋಕೆ ಮಾತಾಡಿದೀವಿ. ಇದ್ರ ಮುಂದಿಂದ ಈ ಸಾಹೇಬ್ರು ಏನು ದಾರ್ಲಿ ಅವ್ರು ಗೌರ್ಮೆಂಟ್ ಅಧಿಕಾರಿಗಳ ಇವ್ರು ಏನು ಲಂಚ ತಗೋತಾರೋ ಏನು ತಗೋತಾರೋ ನಮ್ಗೆ ಗೊತ್ತಿಲ್ಲ. ಈಗ ಇವ್ರು ಬಂದ್ ಮಾಡ್ತಾರೆ ಬಿಡ್ತಾರೆ, ಇವ್ರಿಗೆ ಬಿಟ್ಕೊಡ್ದ. ಇಷ್ಟ ತನಕ ನಾವು ಮಾತಾಡ್ಬೇಕು. ಸಾರ್ವಜನಿಕರೆಲ್ಲ ಅದಾರು ಮಾರ್ತಾರಲ್ರಿ ದಾರು ಊರಾಗ ಮಾರ್ತಾರಲ್ಲ, ಮಾರ್ತಾರಲ್ಲ ದಾರು. ಹಾ, ಅಷ್ಟು ಇಂಪಾರ್ಟೆಂಟ್ ಐತಿ. ಮಾರ್ತಾರ ಅಂದ ಬಳಕ ಇವ್ರು ಏನೋ ಆದ್ರೂ ಅವ್ರಿಗೆ ಕೊಡ್ತಿರ್ಬೇಕು, ಇವ್ರು ಏನಾದ್ರೂ ಅವ್ರಿಗೆ ಕೊಡ್ತಿರ್ಬೇಕು, ಇವ್ರು ಮಾರ್ತಿರ್ಬೇಕು. ಯಾವುದೂ ಸಪೋರ್ಟ್ ಇಲ್ದ, ಯಾವುದೂ ಏನೋ ಕಾರಣಗಳಿಲ್ದ ಅವ್ರು ಹೆಂಗ್ ದಾರು ಮಾರ್ತಾರು? ನಂದಗಾಂವದಾಗ ಒಂದು ಹಳ್ಳಿ ಐತಿ, ದಿನ ಒಬ್ಬ ಹೆಣ್ಮಗಳು ಹೊಯ್ಕೋತಾಳ ಬಡ್ಕೋತಾಳ ಇವ್ರ ಹೆಸರಲ್ಲಿ. ಇವ್ರ ನಮ್ಮ ಟ್ಯಾಕ್ಸ್ ರೊಕ್ಕದೊಳಗೆ ಪೇಮೆಂಟ್ ತಗೋತಾರ ಇವ್ರ. ಇವ್ರ ಬಂದ್ ಹೆಂಗ್ ಮಾಡಂಗಿಲ್ಲ ಇದನ್ನೆಲ್ಲ ಸರೇ. ಇವ್ರ ಒಟ್ಟು ಈಗ ಬಂದ್ ಆಗ್ಲಿಕ್ಕಂದ್ರ ನಾವು ಇವತ್ತ ಉಗ್ರವಾದ ಹೋರಾಟ ಮಾಡ್ತೀವಿ ನಂದಗಾಂವದಾಗ. ಯಾರು ಬೇಕಾದ್ರೂ ಬರ್ಲಿ, ನಾವು ಅದಕ್ಕೆಲ್ಲ ಫೇಸ್ ಮಾಡಕ್ ರೆಡಿ ಇದೀವು. ನಿಮಗೆ ಬಿಟ್ಟು ಕೊಟ್ಟದ ಮಿಕ್ಕಿದ್ದ. ನಂದಗಾಂವದಾಗ ನೋಡ್ರಿ ಜನ ಎಲ್ಲ ಸಿಕ್ಕಾಪಟ್ಟೆ ಜನ ಕುಡಿಯತಿ. ಒಬ್ಬ ಪತ್ರಕರ್ತಾಗಿ ನಾ ಏನು ಮಾಡ್ಬೇಕು, ನನ್ನ ಕೆಲಸ ನಾ ಮಾಡತಾನಿ. ಇವ್ರಿಗೆ ಬಿಟ್ಟು ಕೊಡ್ದ. ತಾನಾಜಿ ಗಾಯಕ್ವಾಡ್ 112ನು ಕರ್ಸಿದೀವಿ, ಎಕ್ಸೈಸ್ ಆಫೀಸ್ ಬಾಸ್ ಸರಿ ಜರ. ಅಬಕಾರಿ ಇಲಾಖೆ ಗಾಡಿನೂ ಬಂದೈತಿ, ಅಬಕಾರಿ ಸಾಹೇಬರು ಬಂದರು, ಅವ್ರಿಗೆ ಬಿಟ್ಟು ಕೊಟ್ಟದ. ಮುಂದಿಂದ ಪ್ರೊಸೀಜರ್ ಅವ್ರು ನೋಡ್ಬೇಕು. ಮತ್ತ ಪಾರಿಸ್ ಕಾಂಬ್ಳೆ, ಸಾಕ್ಷಿ ಸಮಯ ದಿನಪತ್ರಿಕೆ ವರದಿಗಾರ, ನ್ಯಾಯದ ಕನ್ನಡಿ ಮಾಸಪತ್ರಿಕೆ ವರದಿಗಾರ, ನನ್ನ ಕರ್ತವ್ಯ ನಾ ಮಾಡತನಿ, ಅವರಿಗೆ ಮಿಕ್ಕಿದ್ ಬಿಟ್ಟು ಕೊಡ್ದ.